ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ನಾನಿವತ್ತು ಒಂದ್ ರೀತಿ ತುಂಬಾ ಐತಿಹಾಸಿಕ ನಾಡು, ವಿಶೇಷವಾಗಿ ಬೈಲಹೊಂಗಲದ ಒಂದ್ ರೀತಿ ಅತ್ಯಂತ ಸಾಕಷ್ಟು ಐತಿಹಾಸಿಕ ಹಿನ್ನೆಲೆ ಇರ್ತಕ್ಕಂಥ ಒಂದ್ ರೀತಿ ಪ್ರಾಂತ್ಯ ಅಂದ್ರೆ ಇದೆ ನೋಡಿ, ಬೆಳವಡಿ. ವಿಶೇಷವಾಗಿ ಬೆಳವಡಿ ಅಂದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ ಮಲ್ಲಮ್ಮನ ಹೆಸರು. ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಐತಿಹಾಸಿಕವಾಗಿ ಅವ್ರದೇ ಆದ ಸಂಸ್ಥಾನ ಇತ್ತು. ಆದ್ರೆ ಇಲ್ಲಿ ಇರ್ತಕ್ಕಂಥ ಒಂದ್ ರೀತಿ ಪ್ರಮುಖ ಒಂದ್ ರೀತಿ ಹಲವಾರು ಜನರ ಪಕ್ಷಾತೀತ ಕೂಗು ಏನಿದೆ ಅಂದ್ರೆ, ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಒಂದ್ ರೀತಿ ಪ್ರಾಧಿಕಾರಗಳು ಆದ್ವು. ಕಾಗಿನೆಲೆ ಪ್ರಾಧಿಕಾರ ಆಯ್ತು, ಸಂಗೊಳ್ಳಿ ಪ್ರಾಧಿಕಾರ ಆಯ್ತು, ಮತ್ತೆ ಬಸವನ ಬಾಗೇವಾಡಿ ಮೊನ್ನೆ ಪ್ರಾಧಿಕಾರ ಆಯ್ತು. ಆದ್ರೆ ಸುಮಾರು ಒಂದು 2 ದಶಕಗಳಿಂದ ಹೋರಾಟ ಇದೆ. ಬೆಳವಡಿ ಮಲ್ಲಮ್ಮನ ಒಂದ್ ರೀತಿ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಆಗ್ಬೇಕು, ಇಲ್ಲಿರ್ತಕ್ಕಂಥ ಕುರುಗಳು ಸಾಕಷ್ಟು ಉಳಿಬೇಕು, ಸ್ಮಾರಕಗಳು ಸಂರಕ್ಷಣೆ ಮಾಡ್ಬೇಕು ಅಂತ. ಅದ್ಯಾವುದು ಸಹ ಆಗಿಲ್ಲ ಅಂತಕ್ಕಂಥದ್ದು ಇಲ್ಲಿರ್ತಕ್ಕಂಥ ಹೋರಾಟಗಾರ ಒಂದ್ ರೀತಿ ಆಕ್ರೋಶ. ಇದ್ರ ಜೊತೆಗೆ ಬೆಳವಡಿ ಅಂತಕ್ಕಂಥದ್ದು ಮೊದಲೇ ಸಾಕಷ್ಟು ಐತಿಹಾಸಿಕ ಹಿನ್ನೆಲೆ ಇತ್ತು, ಸಂಸ್ಥಾನ ಇತ್ತು. ಇದು ಪ್ರತ್ಯೇಕ ತಾಲೂಕು ಆಗ್ಬೇಕು ಅಂತ ಹೇಳ್ಬಿಟ್ಟು ಒಂದು ಹೋರಾಟ ಇದೆ. ಹಾಗಾಗಿ ಎಲ್ಲ ಒಂದ್ ಕಡೆ ಎಲ್ಲಾ ಸರ್ಕಾರಗಳು ವಿಶೇಷವಾಗಿ ಬೆಳವಡಿ ಮಲ್ಲಮ್ಮನ ಅಭಿವೃದ್ಧಿ ಪ್ರಾಧಿಕಾರ ಮಾಡುವಲ್ಲಿ ನಿರ್ಲಕ್ಷ್ಯ ವಹಿಸಿದವೆ ಅಂತಕ್ಕಂಥ ಸ್ಟೋರಿಗೆ ಸ್ವಾಗತ. ನಾನು ನಿಮ್ಮ ಬಸವರಾಜ್.
Belagavi ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಬೆಳವಡಿ ಗ್ರಾಮದಲ್ಲಿ ಇಂದು ಬೆಳವಡಿ ಮಲ್ಲಮ್ಮನ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಹಾಗೂ ಬೆಳವಡಿ ತಾಲೂಕು ರಚನೆಗಾಗಿ ಇಂದು ಬೆಳವಡಿ ಭಾಗದ ಕಾಂತಯ್ಯ ಕಾರಿಮನಿ, ಬಸಯ್ಯ ವಿರಕ್ತಮಠ, ಖ್ಯಾತ ವಕೀಲ ಚಂದ್ರಶೇಖರ್ ಚಿಕ್ಕನಗೌಡ್ರು, ಈರಣ್ಣ ಕರಿಕಟ್ಟಿ ಹಾಗೂ ಪ್ರಕಾಶ್ ಹುಂಬಿ ನೇತೃತ್ವದಲ್ಲಿ ಹಲವಾರು ಗಣ್ಯರ ಸಮ್ಮುಖದಲ್ಲಿ ಸಾಂಕೇತಿಕ ಹೋರಾಟ ನಡೆಯಿತು. ಈ ಸಂದರ್ಭದಲ್ಲಿ ನೇತೃತ್ವ ವಹಿಸಿದ ಎಲ್ಲಾ ಗಣ್ಯರು ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಸಂವಾದದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಇವರ ಹೋರಾಟಕ್ಕೆ ಜೆಡಿಎಸ್ ಮುಖಂಡ ಶಂಕರ ಮಾಡಲಗಿ, ಎಸ್ಐ ಚಿಕ್ಕನಗೌಡರ್ ಬೆಂಬಲ ಕೊಟ್ಟು ಮಾತನಾಡಿದರು.
ಸರ್, ಯಾಕೆ ಸರ್ ಕಳೆದ ಒಂದು 2 ದಶಕಗಳಿಂದ ಹೋರಾಟ ಮಾಡ್ತಿದ್ದಾರೆ? ಯಾಕೆ ಬೆಳವಡಿ ಮಲ್ಲಮ್ಮನ ಅಭಿವೃದ್ಧಿ ಪ್ರಾಧಿಕಾರ ಮಾಡುವಲ್ಲಿ ಸರ್ಕಾರ ನಿರ್ಲಕ್ಷ್ಯ?
ಅಲ್ಲ, ಬಂದಂತ ಯಾವುದೇ ಸರ್ಕಾರಗಳು ಪ್ರಾಧಿಕಾರ ಘೋಷಣೆ ಆಗ್ಬೇಕಂತೇಳಿ ಒಕ್ಕೊರಳಿನಿಂದ 10-12 ವರ್ಷದಿಂದ ಹೋರಾಟಗಳನ್ನ ಮಾಡಿದ್ರ ಸರ್ಕಾರ ಪ್ರಾಧಿಕಾರ ಮಾಡಲು ಮುಂದೆ ಬರದೇ ಇರುವುದು ಇದೊಂದು ಕಳವಳಕಾರಿ ಸಂಗತಿ. ನಾವು Karnataka ದಾಗರ ಅದೇ ಎಲ್ಲೋ ಅನ್ಸತ್ತ ನಮ್ಗೆ. ಯಾಕಂದ್ರ ವಿಶ್ವದಲ್ಲಿ 2000 ಮಹಿಳಾ ಸೈನ್ಯವನ್ನು ಕಟ್ಟಿದವ್ರು ಯಾರ ಇದ್ರ ಅದು ಬೆಳವಡಿಯ ಮಲ್ಲಮ್ಮ. 17ನೇ ಶತಮಾನದಲ್ಲಿ ಬ್ರಿಟಿಷರ ವ್ಯಾಪಾರಕ್ಕೆ ವಿರೋಧ ಮಾಡಿದ ಪ್ರಪ್ರಥಮ ದೇಶದ ಮಹಿಳೆ ವೀರರಾಣಿ ಬೆಳವಡಿ ಮಲ್ಲಮ್ಮ. ಕನ್ನಡಿಗರು ಮರಾಠಿಗರು ಅಣ್ಣ ತಮ್ಮಂದಿರಂತೆ ಬಾಳಬೇಕೆಂಬ ಸಂದೇಶವನ್ನು ಯಾರು ಕೊಟ್ಟವರ ಇದ್ರ ಅದು ವೀರರಾಣಿ ಬೆಳವಡಿ ಮಲ್ಲಮ್ಮ. ಇಂಥ ಕನ್ನಡತಿಯ ಒಂದು ಪ್ರಾಧಿಕಾರಕ್ಕಾಗಿ 12 ವರ್ಷಗಳಿಂದ ನಾವು ಹೋರಾಟ ಮಾಡುವುದಂತಂದ್ರ ಇದು ನಾಚಿಕೆಗೇಡ ಸಂಗತಿ. ದಯವಿಟ್ಟು ಇದು ಜನಪ್ರತಿನಿಧಿಗಳು ಇದನ್ನ ಗಣನೆಗೆ ತೆಗೆದುಕೊಂಡು ಆದಷ್ಟು ಶೀಘ್ರವೇ ಪ್ರಾಧಿಕಾರ ಘೋಷಣೆ ಮಾಡಬೇಕು. ಮಾಡದೆ ಹೋದ್ರೆ ನಾವು ಸರದಿ ಉಪವಾಸ ಸತ್ಯಾಗ್ರಹವನ್ನ ಇಲ್ಲಿ ಬೆಳವಡಿಯಲ್ಲಿ ಪ್ರಾರಂಭ ಮಾಡ್ತೀವಿ ಅಂತೇಳಿ ಘಂಟಾಘೋಷವಾಗಿ ನಾನು
ಪಂಚಾಯತ್ ಅಧ್ಯಕ್ಷ ಇದ್ದಾರೆ, ಇವ್ರೇನ್ ಹೇಳ್ತಾರೆ ಸರ್? ನಮಸ್ತೆ, ತಾವು ಸಹ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಯಾಕೆ ಬಡೆ ಬೆಳವಡಿ ಉತ್ಸವ ಆಗ್ತಾ ಇದೆ, ಎಲ್ಲ ಆಗ್ತಾ ಇದೆ, ಆದ್ರೆ ಅಭಿವೃದ್ಧಿ ಪ್ರಾಧಿಕಾರ ಆಗೋದಕ್ಕೆ ಯಾಕೆ ನಿರ್ಲಕ್ಷ್ಯ, ಯಾಕೆ?
ಇದು ಒಂದ್ ರೀತಿ ಹೇಳ್ಬೇಕಂದ್ರೆ ಈ ಸರ್ಕಾರದ ಮಲ್ತಾಯಿ ಧೋರಣೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಇಲ್ಲಿವರೆಗೂ Karnataka ದಾದ್ಯಂತ ಸಾಕಷ್ಟು ಪ್ರಾಧಿಕಾರ ರಚನೆ ಆಗಿದಾವೆ. ಯಾವುದೇ ಬೇಡಿಕೆ ಇಲ್ಲದೆ ಹೋಗಿ ಇವರಾಗಿ ಎಷ್ಟೋ ಪ್ರಾಧಿಕಾರ ರಚನೆ ಮಾಡಿದ್ದಾರೆ. ಇದು ಐತಿಹಾಸಿಕ ಸಂಸ್ಥಾನ, ವೀರ ಮಹಿಳೆ, ಪ್ರಪ್ರಥಮ ಜಗತ್ತಿನಲ್ಲಿ 2000 ಸೈನ್ಯ ಕಟ್ಟಿದಂತ ಮಹಿಳೆ, ಮಹಿಳಾ ಸೈನ್ಯ ಕಟ್ಟಿದ್ದಾರೆ. ಇಂಥ ಎಲ್ಲ ಹಿನ್ನೆಲೆ ಇದ್ದಂತ ಒಂದು ಸಂಸ್ಥಾನಕ್ಕೆ ಪ್ರಾಧಿಕಾರ ರಚನೆ ಮಾಡಕ್ ಯಾಕೆ ಹಿಂದೇಟ್ ಆಗ್ತತಿ? ಪ್ರತಿ ಸಲ ನೋಡ್ತೇವೆ, 12 ವರ್ಷ ಸಲ 20 ವರ್ಷ ನಾವು ಇದಕ್ಕೆ ಹೋರಾಟ ಮಾಡ್ತಾ ಇದ್ದೇವೆ. ನಮ್ಮ ಒಂದು ಸಂಸ್ಥಾನದ ಇದಾದ್ರೂ ಸಾಕಷ್ಟು ಇಲ್ಲಿ ಅಭಿವೃದ್ಧಿ ಬೇರೆ ಬೇರೆ ಕಡೆ ಆಗಿದಾವ. ಈ ಬೆಳವಣಿಗೆ ಯಾಕೆ ಆಗ್ತಾ ಇಲ್ಲ? ಎಲ್ಲ ಜನಪ್ರತಿನಿಧಿಗಳಾಯ್ತು, ಇದು ಸರ್ಕಾರಗಳಾಯ್ತು, ಬಹಳ ದಿವ್ಯ ನಿರ್ಲಕ್ಷ್ಯ ತೋರ್ತಿದ್ದಾವು. ಇದು ಖಂಡಿತ ಇದು ಖಂಡಿಸುವಂತ ಒಂದು ವಿಚಾರ. ಇನ್ನು ಮುಂದಿನ ದಿನಮಾನ ಇದೇ ರೀತಿ ಆದರೆ ನಾವು ಈ ಬೆಳವಡಿ ಸಂಸ್ಥಾನದ ಎಲ್ಲ ಊರುಗಳಿಂದ ಪ್ರತಿ ದಿನ ನಾವು ಉಪವಾಸ ಕಾರ್ಯಕ್ರಮ ಮಾಡ್ಬೇಕಂತ ತೀರ್ಮಾನ ಮಾಡಿದ್ವು. ಜನಪ್ರತಿನಿಧಿಗಳನ್ನು ಬಹಿಷ್ಕಾರ ಹಾಕ್ತೇವೆ. ಖಂಡಿತ ಇನ್ನು ಇದಕ್ಕಾಗಿ ದೊಡ್ಡ ಮಟ್ಟದ ಹೋರಾಟವನ್ನ ಮಾಡ್ತೇವೆ ಅಂತ ಹೇಳಿ ಇವತ್ತಿನ ಹೇಳಕ್ ನಾವು ಬಯಸ್ತೇವೆ.
ಮತ್ತೆ ಇನ್ನೊಂದು ಕೂಗಿದೆ, ಪ್ರತ್ಯೇಕ ತಾಲೂಕು ಆಗ್ಬೇಕು ಅಂತ ಒಂದಿದೆ.
ಮತ್ತು ಇದು ಸಾಕಷ್ಟು ಅಭಿವೃದ್ಧಿ ಹೊಂದಿದಂತ ಒಂದು ಬೆಳವಡಿ ಜಂಕ್ಷನ್ ಸ್ಥಾನ ಇದೆ. ಸುತ್ತಲೇ ಒಂದು 20 ಕಿಲೋಮೀಟರ್ ಯಲ್ಲಮ್ಮನ ಗುಡ್ಡದಿದೆ, dharwad ಸಮೀಪ ಇದೆ, ಕಿತ್ತೂರು ಸಂಸ್ಥಾನ ಸಮೀಪ ಇದೆ. ಇಂಥ ಎಲ್ಲ ಒಂದು ಜಂಕ್ಷನ್ ಸ್ಥಳ ಇದ್ದಂತ ಈ ಬೆಳವಡಿಯನ್ನ ತಾಲೂಕಾ ಕೇಂದ್ರವಾಗಿ ಮಾಡ್ಬೇಕಂತೇಳಿ ನಮ್ಮ ಎಲ್ಲರ ಒಂದು ಆಸೆ ಆಗಿದೆ. ದಯವಿಟ್ಟು ನಾ ಜನಪ್ರತಿನಿಧಿಗಳಲ್ಲಿ ಮತ್ತು ಈ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಕೇಳ್ಕೊಂಡೇನಂದ್ರೆ, ನಮ್ಮ ಈ ಬೆಳವಡಿ ಒಂದು ಸಂಸ್ಥಾನ ಇದ್ದಂತ ಈ ಊರನ್ನ ತಾಲೂಕನ್ನಾಗಿ ಮಾಡಿ ಇಲ್ಲಿ ಅಭಿವೃದ್ಧಿ ಕಾರ್ಯನ ಹೆಚ್ಚಿನ ವೇಗದಲ್ಲಿ ಮಾಡ್ಬೇಕಂತ ಅವರಲ್ಲಿ ಮನವಿ ಮಾಡ್ತೇನೋ. ಇದು ಆಗದಿದ್ರೆ ಎಲ್ಲವನ್ನು ಸೇರಿಕೊಂಡು ನಾವು ಖಂಡಿತ ಇದಕ್ಕೆ ಹೋರಾಟಕ್ಕೆ ಇಳಿತೇವೆ ಅಂತ ಒಂದು ಆಶಯವನ್ನು ಇವತ್ತು ವ್ಯಕ್ತಪಡಿಸ್ತೇನೆ.
ವಿಶೇಷವಾಗಿ ಬೆಳವಡಿ ಅಭಿವೃದ್ಧಿ ಪ್ರಾಧಿಕಾರ, ಬೆಳವಡಿ ಮಲ್ಲಮ್ಮನ ಅಭಿವೃದ್ಧಿ ಪ್ರಾಧಿಕಾರ ಆಗುವಲ್ಲಿ ಯಾಕೆ ಸರ್ಕಾರದ ನಿರ್ಲಕ್ಷ್ಯ?
ಸುಮಾರು 15 ವರ್ಷಗಳಿಂದ ನಾವು ಇದ್ರ ಬಗ್ಗೆ ಪ್ರಯತ್ನ ಮಾಡ್ಕೊಂತಾನೆ ಬಂದೇವೆ ಸರ್. ಆಗ ಸ್ಥಾಪಿತ ಸರ್ಕಾರಗಳಲ್ಲಿ ಕೂಡ ನಾವು ಸಾಕಷ್ಟು ಬಾರಿ ಮನವಿಯನ್ನು ಮಾಡಿದ್ದೇವೆ. ನಮ್ಮ ಭಾಗದ ಜನಪ್ರತಿನಿಧಿಗಳ ಮೂಲಕ ಸರ್ಕಾರದ ಮೇಲೆ ಒತ್ತಡನೂ ಹೇರಿವು. ಆ ಸಂದರ್ಭದೊಳಗೆ ಎಲ್ಲರೂ ಮಾಡ್ತೇವೆ ಮಾಡ್ತೇವೆ ಅನ್ನುವಂಥ ಒಂದು ಆಶ್ವಾಸನೆ ಕೊಟ್ಕೊಂತ ಬಂದ್ರಲ್ಲ ಹೊರತಾಗಿ ಇಲ್ಲಿವರೆಗೆ ಯಾರೂ ಕಾರ್ಯಪ್ರವೃತ್ತರಾಗಲಿಲ್ಲ. ಅದು ನಮ್ಗೆ ತುಂಬಾ ಬೇಸರದ ಸಂಗತಿ. ಈಗೆಲ್ಲ ಬಂದು ನಾವು ಮಹಿಳೆ ಸಬಲೀಕರಣ, ಮಹಿಳೆಯರಿಗೆ ಸಮಾನವಾದ ಅಧಿಕಾರ ಕೊಡಬೇಕು, ಅದು ಇದು ಅಂತ ಎಲ್ಲ ಸಾಕಷ್ಟು ಸರ್ಕಾರಗಳಾಗಲಿ ಜನಪ್ರತಿನಿಧಿಗಳಾಗಲಿ ಮಾತಾಡ್ತಾರೆ. ಸುಮಾರು 16ನೇ ಶತಮಾನದಾಗ ಬೆಳವಡಿ ಮಲ್ಲಮ್ಮ ಆ ಒಂದು ಸಾಧನೆ ಮಾಡಿ ತೋರಿಸಿದಂಥ ವೀರ ಮಹಿಳೆ, ಅಂತ ಒಬ್ಬ ವೀರ ಮಾತೆಯ ಒಂದು ಪ್ರಾಧಿಕಾರವನ್ನು ರಚನೆ ಮಾಡ್ರಿ ಅಂತೇಳಿ ನಾವು ಸರ್ಕಾರಕ್ಕೆ ಸಾಕಷ್ಟು ಸಾರಿ ಮನವಿ ಮಾಡಿದ್ರು ಯಾರು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಅದು ನಮ್ಮ ಬೆಳವಡಿ ಜನತೆಗಿರ್ಬೋದು, ಸುತ್ತಮುತ್ತಲಿನ ಜನತೆಗೆ ಬೇಸರದ ಸಂಗತಿ ಆಗಿದೆ.
ಈಗಿದ್ದಂಥ ಶಾಸಕರಲ್ಲಿಯೂ ಕೂಡ ನಾವು ಹಲವಾರು ಬಾರಿ ಮನವಿ ಮಾಡ್ಕೊಂಡಿವಿ. ಅವರು ಕೂಡ ನಮ್ಮ ಮನವಿಗೆ ಸ್ಪಂದಿಸಿ ಕೆಲವೊಂದ್ಸಲ ವಿಧಾನಸೌಧದ ಪ್ರಶ್ನೆನೂ ಹಾಕಿದ್ರು. ಈಗ ಸುಮಾರು ಒಂದು 15-20 ದಿವಸದಿಂದ ನಾವು ಊರನ್ನ ಒಂದು 50 ಜನ ಕೂಡ್ಕೊಂಡು ಶಾಸಕರ ಮನೆಗೆ ಹೋಗಿದ್ದೀವಿ ರೀ. ಅವಾಗ ಅವ್ರು ನಮಗೊಂದು ಭರವಸೆ ಕೊಟ್ಟಿದ್ದಾರೆ, ನನ್ನ ಅಧಿಕಾರ ಅವಧಿಯೊಳಗೆ ನಾ ಯಾವುದೇ ಪ್ರಶ್ನೆ ಇದನ್ನ ಮಾಡ್ತೇನೆ ಅನ್ನುವಂಥ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಆ ಭರವಸೆಯನ್ನ ಎಲ್ಲಿ ಮಟ್ಟಕ್ಕೆ ಅವ್ರು ಈಡೇರಿಸ್ತಾರೋ ಏನೋ ಅನ್ನೋದನ್ನ ಕಾದು ನೋಡುವಂತ ಒಂದು ಪ್ರಯತ್ನದಲ್ಲಿ ನಾವು ಇದ್ದೇವೆ. ಅದನ್ನ ಕಾದು ನೋಡ್ಕೊಂಡು ನಾವು ಮುಂದಿನ ದಿನಮಾನಗಳಲ್ಲಿ ಒಂದು ಉಗ್ರವಾದಂತಹ ಹೋರಾಟವನ್ನು ಮಾಡ್ಬೇಕಾಗತಿ. ಇದ್ರ ಜೊತೆಗೆ ಬೆಳವಡಿ ಮಲ್ಲಮ್ಮ ಪ್ರಾಧಿಕಾರದ ಜೊತೆಗೆ ನಮ್ಮ ಬೆಳವಡಿಯನ್ನ ತಾಲೂಕನ್ನ ಘೋಷಣೆ ಮಾಡ್ಬೇಕಂತೂ ಕೂಡ ನಮ್ಮ ಒತ್ತಾಯ ಇದೆ. ಈ ನಿಟ್ಟಿನೊಳಗೆ ನಾವು ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಮುಂದಿನ ದಿನಮಾನಗಳಲ್ಲಿ ಒಂದು ಹೋರಾಟದ ರೂಪುರೇಷೆಗಳನ್ನ ಹಾಕೊಂಡು ಹೋರಾಟವನ್ನು ಮುಂದುವರಿಸ್ತೇವೆ ಸರ್.
ಈಗ ಕೆಲವೇ ದಿನಗಳಲ್ಲಿ ಬೆಳವಡಿ ಮಲ್ಲಮ್ಮನ ಉತ್ಸವ ಬರ್ತೈತೆ. ಈ ಸಂದರ್ಭದಲ್ಲಿ ಏನಾರು ಸರ್ಕಾರಕ್ಕೆ ಆಗ್ರಹ ಮಾಡ್ತೀರಾ? ಈ ಸಂದರ್ಭದಲ್ಲಿ ಘೋಷಣೆ ಮಾಡ್ಬೇಕು
ನಾವು ಮಲ್ಲಮ್ಮನ ಒಂದು ಪೂರ್ವಭಾವಿ ಸಭೆಯೊಳಗೆ ಇದನ್ನು ಘೋಷಣೆ ಮಾಡ್ಬೇಕನ್ನುವಂತ ಒಂದು ಉದ್ದೇಶ ಇಟ್ಕೊಂಡ ಈಗ 15-20 ವರ್ಷದಿಂದ ಶಾಸಕರ ಮನೆಗೆ ಹೋಗಿದ್ವಿ ರೀ. ಆದ್ರೆ ಅವ್ರು ಏನ್ ನಮಗಂದ್ರು, ಇಲ್ಲ ಇಷ್ಟ ಅವಧಿ ಇದೇ ಒಂದು ಅವಧಿಯೊಳಗೆ ಆಗುದಿಲ್ಲ, ನಾನು ಸ್ವಲ್ಪ ಟೈಮ್ ಕೊಡ್ರಿ, ನಾ ಟೈಮ್ ಕೊಟ್ರೆ ಇದನ್ನ ಮಾಡೇ ತೀರ್ತೇನೆ ಅನ್ನುವಂಥ ಮಾತನ್ನ ಅವ್ರು ಹೇಳಿದ್ರಿ. ಅದೇ ಪ್ರಕಾರ ಮೊನ್ನೆ DC ಅವ್ರು ಬಂದಾಗೂ ಕೂಡ ನಮ್ಮ ಜನ ಪ್ರಾಧಿಕಾರದ ಬಗ್ಗೆ ಅವರಿಗೆ ಒಂದು ಮನವಿಯನ್ನು ಕೊಟ್ಟಾರ, ಅವರು ಅದಕ್ಕೆ ಸ್ಪಂದಿಸಿದಾರ. ಮುಂದಿನ ನಿರ್ಮಾಣ.
ಹೇಳಿ ಸರ್, ಈಗ ಬೆಳವಡಿ ಮಲ್ಲಮ್ಮ ಅಭಿವೃದ್ಧಿ ಪ್ರಾಧಿಕಾರ ಆಗೋದಕ್ಕೆ ಯಾಕೆ ಏನು ಎಲ್ಲಾ ಪ್ರಾಧಿಕಾರ ಆಗ್ತಾವೆ, ಯಾಕೆ ಇದಕ್ಕೆ ಯಾಕೆ ಮಾಡ್ತಾ ಇಲ್ರಿ?
ಬೆಳವಡಿ ಇದು ಐತಿಹಾಸಿಕವಾಗಿರ್ತಕ್ಕಂಥ ಕ್ಷೇತ್ರ.
ಹಾ,
ಸುಮಾರು 16ನೇ ಶತಮಾನದಿಂದ ತಾನೇ ವೀರಾಣಿ ಬೆಳವಡಿ ಮಲ್ಲಮ್ಮ ಸುಮಾರು 2,500ರಿಂದ 3,000 ಸೇನಾ ಕಟ್ಕೊಂಡು ಹೋರಾಡಿ ಈ ದೇಶವನ್ನ, ಈ ನಾಡನ್ನು ಉಳಿಸಿರ್ತಕ್ಕಂಥ ಏಕೈಕ ದಿಟ್ಟ ಧೀಮಂತ ಮಹಿಳೆ ಯಾರಾದ್ರೂ ಈ ದೇಶದೊಳಗಿದ್ರೆ ಅದು ಬೆಳವಡಿ ಮಲ್ಲಮ್ಮ ಅಂತ ಘಂಟಾಘೋಷವಾಗಿ ಹೇಳ್ಬೇಕಾಗ್ತದೆ.
ಓಕೆ,
ಜೊತೆಗೆ ಸರ್ಕಾರಗಳು ಯಾಕೆ ತಾತ್ಸಾರ ಭಾವನೆಯನ್ನು ತಾಳ್ತಾ ಇದ್ದಾವೆ?
ಹಾ
ಸರ್ಕಾರದವ್ರು ಹೇಳ್ತಾರೆ ಒಂದು ತಾಲೂಕಿನಲ್ಲಿ ಎರಡು ಪ್ರಾಧಿಕಾರ ಮಾಡಕ್ ಆಗೋದಿಲ್ಲ ಅಂತ.
ಹಾ
ಇದು ನುಡಿಸಿಕೊಳ್ಳತಕ್ಕಂಥ ಸೋಮಾರಿತನ ಐತಲ್ಲ, ಈ ಸರ್ಕಾರ ಯಾವುದೇ ಸರ್ಕಾರ ದಯವಿಟ್ಟು ಬಿಡ್ಬೇಕು ಇದನ್ನ. ಯಾಕಂದ್ರೆ ಒಂದು ತಾಲೂಕಿನಲ್ಲಿ ಎರಡು ಪ್ರಾಧಿಕಾರ ಮಾಡಿಲ್ವಾ?
ಹಾ
ಮಾಡಿದಾರಲ್ಲ, ಮತ್ತೆ ಈ ಇದಕ್ ಮಾಡ್ಬೇಕಾದ್ರೆ ಯಾಕೆ ಎರಡು ತಾಲೂಕ್ ಬೇಕಾಗ್ತಾವು?
ಓಕೆ
ಗೊತ್ತಾಗೋದಿಲ್ವ ಇವರಿಗೆ, ಸರ್ಕಾರದವ್ರಿಗೆ?
ಓಕೆ,
ಇದನ್ನ ಈ ನುಡಿಸ್ಕೊಳ್ತಕ್ಕಂಥ ಕಾರ್ಯವನ್ನು ದಯವಿಟ್ಟು ಸರ್ಕಾರಗಳು ಬಿಡಬೇಕು.
ಹಾ
ಈ ತಾಲೂಕಿನಲ್ಲಿ ಶೀಘ್ರವಾಗಿ ಬೆಳವಡಿ ಮಲ್ಲಮ್ಮನ ಪ್ರಾಧಿಕಾರ ಮಾಡಲೇಬೇಕು.
ಹಾ ಹಾ
ಇದಕ್ಕೆ ನುಡಿಸ್ಕೊಳ್ಳೋದು ಬಡದು ಹೋದ್ರ ಉಗ್ರವಂತ ಹೋರಾಟ ಆಗ್ತದೆ. ಹೋರಾಟ ಏನಾದ್ರೂ ಅನಾಹುತಗಳಾದ್ರೆ ಅದಕ್ಕೆ ಸರ್ಕಾರವೇ ಹೊಣೆ ಹೊರಬೇಕಾಗ್ತದೆ, ಬೇರೆ ಯಾರು ಹೊಣೆ ಆಗೋದಿಲ್ಲ.
ಓಕೆ ಓಕೆ.
ಇದು ಸರ್ಕಾರ ವಹಿಸಬೇಕು. ಶೀಘ್ರದೊಳಗನೆ ಮಲ್ಲಮ್ಮನ ಪ್ರಾಧಿಕಾರಕ್ಕೆ ಅವರು ಒತ್ತನ್ನು ಕೊಡಬೇಕು. ಜೊತೆಗೆ ಇದು ಸುಮಾರು ಊರುಗಳನ್ನ ಕನೆಕ್ಟ್ ಹೊಂದಿರತಕ್ಕಂತ ಒಂದು ಸರ್ಕಲ್ ಪ್ಲೇಸ್ ಆಗಿರೋದ್ರಿಂದ ಇದು ಬಹಳ ಮುಖ್ಯವಾಗಿ ತಾಲೂಕು ಆಗ್ಲಿಕ್ಕೆ ಒಂದು ಯೋಗ್ಯವಾಗಿರ್ತಕ್ಕಂಥ ಜಾಗ ಇದೆ. ಯೋಗ್ಯವಾಗಿದ್ದ ಜಾಗಕ್ಕೆ ತಾಲೂಕು ಘೋಷಣೆ ಆಗಬೇಕು ಮತ್ತು ಅದ್ರ ಜೊತೆಗೆ ಬೆಳವಡಿ ಮಲ್ಲಮ್ಮನ ಪ್ರಾಧಿಕಾರವನ್ನ ಅವಶ್ಯವಾಗಿ ಮಾಡ್ಬೇಕಂತೇಳಿ ಸರ್ಕಾರಕ್ಕೆ ಮೂಲಕ.
ವಿಚಾರ, ಅಧಿಕಾರಿಗಳು ಹೇಳುವಂತ ವಿಚಾರ ಆಯ್ತು, ಮನವಿಯನ್ನು ಕೊಡ್ರಿ, ನಾವು ಅದನ್ನು ಪರಿಶೀಲನೆ ಮಾಡ್ತೇವೆ, ಕ್ರಮ ತಗೊಳ್ತೀವಿ. ಎಲ್ಲಿವರೆಗೆ ನಿಮ್ಮ ಪರಿಶೀಲನೆ ಕ್ರಮ ತೆಗೆದುಕೊಳ್ಳುವುದು? ಯಾರು ಅಂದ್ರ ಸುಮಾರು ನಿಮ್ಮ ಅಧಿಕಾರಿ ಇರೋ ಮಟ್ಟ ಪರಿಶೀಲನೆ ಆತಿ, ಕ್ರಮನೂ ಆತಿ, ಆದ್ರೆ ಪ್ರಾಧಿಕಾರ ರಚನೆ ಆಗೋದು ಯಾವಾಗ? ಅದು ಆಗ್ತಾ ಇಲ್ಲ. ಈ ನಿಟ್ಟಿನೊಳಗ ಸರ್ಕಾರ 2 ದಿವಸ ಒಂದು ಉತ್ಸವನ ಮಾಡಿಕಾರ ಕೈ ತೊಳ್ಕೊಂಡ್ ಬಿಟ್ರೆ ಇದು ಸಮಸ್ಯೆಗೆ ಪರಿಹಾರ ಅಲ್ಲ. ಬೆಳವಡಿ ಇತಿಹಾಸದನ್ನ ಮರೀಚಿಕೆ ಆಗಬಾರ್ದು. ಅದು ಇಡೀ ರಾಷ್ಟ್ರ ಮತ್ತು ರಾಜ್ಯಾದ್ಯಂತ ಬೆಳಕಿಗೆ ಬರಬೇಕು. ಅದು ಎಲ್ಲ ರೀತಿಯಿಂದ ಸಾಮಾಜಿಕವಾಗಿ ಆರ್ಥಿಕವಾಗಿ ಬಹಳಷ್ಟು ಬಲಿಷ್ಠ ಆಗಾಕ ಒಂದು ಪ್ರೇರಣೆ ಆಕತಿ ಈಗಿನ ಜನಾಂಗಕ್ಕ. ಆ ನಿಟ್ಟಿನೊಳಗ ಪ್ರಾಧಿಕಾರ ಮಾಡುವುದರಿಂದ ಎಲ್ಲ ರೀತಿಯ ಬೆಳವಡಿ ಅಭಿವೃದ್ಧಿ ಆಕತಿ, ರಾಜ್ಯದ ಅಭಿವೃದ್ಧಿ ಆಕತಿ, ದೇಶದ ಅಭಿವೃದ್ಧಿ ಆಕತಿ. ಈ ಹಿನ್ನೆಲೆದೊಳಗ ನೀ ಎಲ್ಲ ಪ್ರಾಧಿಕಾರಗಳನ್ನ ಮಾಡ್ತೀರಿ. ಎಲ್ಲ ಪ್ರಾಧಿಕಾರ ಮಾಡಾಕ ನಿಮ್ಗೆ ರಾಜಕೀಯ ಇಚ್ಛಾಶಕ್ತಿ ಇರ್ತೈತಿ, ಆರ್ಥಿಕ ಸಬಲತೆ ಇರ್ತೈತಿ. 2-3 ತಿಂಗಳದಾಗ ಪ್ರಾಧಿಕಾರ ಮಾಡ್ಬೇಕಾದದ್ದನ್ನು ಮನಸ್ಸು ಮಾಡ್ಕ್ಯಾರ ಮಾಡೇ ಬಿಡ್ತೀರಿ. 2 ದಶಕಗಳಾದಂಥ ಕೂಗನ್ನ ನಿಮಗೆ ಪರಿಶೀಲನೆ ಹಂತದೊಳಗೈತಿ, ಇನ್ನ ಕ್ರಮ ತಗೊಳಕತ್ತೇವಂತ ಅಂತೀರಿ. ಯಾಕೆ ಈ ಧೋರಣೆ? ಯಾಕೆ ಬೆಳವಡಿ ಮಲ್ಲಮ್ಮ ಕನ್ನಡಕ್ಕೆ ದುಡ್ದು ಹೋರಾಟ ಮಾಡಿಲ್ವಾ? ಮಹಿಳಾ ಸಬಲೀಕರಣಕ್ಕೆ ಒತ್ತು ಕೊಟ್ಟಿಲ್ವಾ? ಇತಿಹಾಸ ನಿರ್ಮಾಣ ಆಗಿಲ್ವಾ? ಯಾಕಿದು ಈ ತಾತ್ಸಾರ ಭವನ? ಸರ್ಕಾರ ಈ ನಿಟ್ಟಿನಲ್ಲಿ ದಿಟ್ಟ ಕ್ರಮವನ್ನ ತ್ವರಿತಗತವಾಗಿ ತೆಗೆದುಕೊಳ್ಳದೇ ಇದ್ದರೆ ನಾವು ಇಡೀ ಬೆಳಗಾವಿ ಮತ್ತು ಬೈಲಹೊಂಗಲು ಬೆಳವಡಿ ಗ್ರಾಮದಲ್ಲಿ ನಿರಂತರ ಸತ್ಯಾಗ್ರಹವನ್ನ, ಹೋರಾಟವನ್ನ ಒಂದು ಬಂದ್ ಮಾಡುವಂತ ಕೆಲಸವನ್ನು ಮಾಡ್ತೀವಿ. ಈ ಕ್ರಮಕ್ಕೆ ತಾವು ಸರ್ಕಾರದವರು ಯಾವುದೇ ರೀತಿ ನಮಗ ಮುಂದಿನ ಕ್ರಮ ತೆಗೆದುಕೊಳ್ಳದಂತೆ ನೀವು ಆದಷ್ಟು ಬೇಗನೆ ಈ ಪ್ರಾಧಿಕಾರ ರಚನೆ ಎಲ್ಲೈತಿ, ಈಗ ವಿಧಾನಸೌಧದಾಗ ಒಂದು ಚುಕ್ಕೆ ಮಾನ್ಯ ನಮ್ಮ MLA ಸರು ಅದನ್ನು ಕೇಳಿದ್ರು, ಅದಕ್ಕೆ ನೀರು ಸರಿಯಾದಂಥ ಉತ್ತರನೇ ಇಲ್ಲ. ಚುಕ್ಕೆ ಪ್ರಶ್ನೆ ಕೇಳಿದಾಗ ಅದಕ್ಕೆ ಸಂಬಂಧಪಟ್ಟಂತ ಏನ ಇಲಾಖೆದವರು ಪರಿಶೀಲನೆ ಕ್ರಮ ತೆಗೆದುಕೊಳ್ತೀವಿ. ಏನದ ಪರಿಶೀಲನೆ? ಒಂದು ಪ್ರಾಧಿಕಾರಕ್ಕೆ ಎಷ್ಟು ದಿವಸ, 2 ದಶಕ ಆಗ್ಬೇಕಾ? ಯಾಕಿದು ತಾತ್ಸಾರ? ಬೇಡ. ದಯವಿಟ್ಟು ಎಲ್ಲ ರಾಜಕೀಯ ಮತ್ತು ಪ್ರತಿನಿಧಿಗಳಲ್ಲಿ ನಮ್ದು ವಿನಂತಿ ಏನಪ್ಪಾ ಅಂತಕ್ಕಂದ್ರೆ, ಇದು ಆದಷ್ಟು ಈ 28/1 ಏನ ಫೆಬ್ರವರಿ ಇದೆಯಲ್ಲ, ಅಷ್ಟರೊಳಗ ಪ್ರಾಧಿಕಾರದ ಬಗ್ಗೆ ಒಂದು ಮಂಡನೆ ಆಗ್ಬೇಕು. ಆ ನಿಟ್ಟಿನೊಳಗ ಒಂದು ವಿಶೇಷವಾದಂಥ ಸುಗ್ರೀವಾಜ್ಞೆ ಆಗ್ಬೇಕು. ಏನ್ ತಪ್ಪೇನಿಲ್ಲ, ಎದೆದಕ್ಕೂ ಸುಗ್ರೀವಾಜ್ಞೆ ಮಾಡ್ತೀರಿ, ಪ್ರಾಧಿಕಾರಕ್ಕೆ ಯಾಕೆ ಸುಗ್ರೀವಾಜ್ಞೆ ಮಾಡಬಾರ್ದು? ದಯವಿಟ್ಟು ಎಲ್ಲ ಮಾನ್ಯ ಮಂತ್ರಿಗಳು, ಸಂಬಂಧಪಟ್ಟಂತ ಅಧಿಕಾರಿಗಳು ಇದಕ್ಕೆ ಗಮನ ಹರಿಸಿ ನಮ್ಮ ಕೂಗನ್ನ ಆಲಿಸಿ ಬೇಗನೆ ತ್ವರಿತಗತಿಯಲ್ಲಿ ತೆಗೆದುಕೊಳ್ಬೇಕೆಂದು ನಿಮ್ಮಲ್ಲಿ.
ಬೆಳವಡಿ ಮಲ್ಲಮ್ಮಗನ ತಾಲೂಕ ಕೊಡ್ಲಿಲ್ಲ, ಬೆಳವಡಿ ಮಲ್ಲಮ್ಮನ ತಾಲೂಕ ಕೊಡ್ಲಿ ಅಂತೇಳಿ ನಾವು ಒತ್ತಾಯ ಮಾಡ್ತೇವೆ. ಪ್ರಾಧಿಕಾರ ಮಾಡ್ಲಿಲ್ಲ ಅಂದ್ರೆ ದೈವ ಏನ್ ನಿರ್ಣಯ ತಗೋತೈತಿ ಅಂತ ತಗೋತೈತಿ, ಇಲ್ಲಂದ್ರೆ ದೈವದ ನಿರ್ಣಯ ಇಂದ ನಾವು ಕೂತು ಮಾತಾಡ್ಕೋತೇವೆ. ನಾನು ಹೇಳ್ಬಾರ್ದು. ಆ ಕಾರಣಕ್ಕೆ ಇದು ಸಮಸ್ಯೆ ಹಂಗೇನು ಬಗೆಹರಂಗಿಲ್ಲ. ಇದು ಯಾವ್ದಾರ ಒಂದು ಇತ್ಯರ್ಥ ನಿಮಗೆ ಎಲ್ಲರೂ ನಾವು ಹಿರಿಯರು ಮಾತಾಡ್ಕೊಂಡು ಈ ನಿರ್ಣಯಕ್ಕೆ ನಾವು ಬಂದೇ ಬರ್ತೇವೆ. ಯಾಕಾರ ಇವ್ರು ಹೇಳಿದ ಕೇಳಕ್ಕೆ ನಾವೇನು ಇಲ್ಲಿ ಹೋರಾಟ ಮಾಡತ್ತಿಲ್ಲ. ಎಲ್ಲರೂ ನೋಡೋಣ, ಏನೋ ಒಮ್ಮೆ ಅವ್ರ ತಕತು ನಮ್ಮ ತಕತು. ಈಗೇನಾಗಾರ ತಾಯಿ ಎಲ್ಲಮ್ಮ ದೇವಿ ಪ್ರಾಧಿಕಾರ ಯಾರು ಬಿಡ್ಕಿಟ್ಟಿದ್ರು, ಇಲ್ಲ. ಮತ್ತೆ ಘೋಷಣೆ ಹೆಂಗ್ ಮಾಡ್ರಿ ಸರ್ಕಾರ? ಅಲ್ಲಿ ಸೌದತ್ತಿ MLAಗೆ ಪ್ರಾಧಿಕಾರ ಬೇಕಾಗೈತಿ, ನಿಮಗೆ ಬೇಡ ಆಗೈತಿ. ಮತ್ತೆ ನೀವು ಬೈಲಹೊಂಗಲ್ದಾಗ ಏನೇನು MLAಗಳಿದ್ರಿ ಅಂದ್ರೆ ಏನು ನಾವು ಏನು ಬೆಳವಡಿಯಾಗ ಏನು ಅಷ್ಟೇನು ತಾಕತ್ತಿಲ್ಲ ನಮ್ಗೆ ಯಾರಿಗೆ. ನಾವು ತಾಲೂಕದ ಹೋರಾಟ ಚಾಲು, ಇನ್ಮೇಲೆ ನಮ್ದು ತಾಲೂಕ ಹೋರಾಟ ಚಾಲು ಮಾಡ್ತೇವೆ. ಮತ್ತು ನಾವು ಪ್ರಾಧಿಕಾರ ಮಾಡೋ ತನಕ ಯಾರು ನಾವು ಬಿಡಂಗಿಲ್ಲ. ಇದೇ ಗಟ್ಟಿ ನಿರ್ಧಾರ.
ಇದು ಸಾಕಷ್ಟು ದಿನ ಆಯ್ತು, ನಾವು ಒಂದು 20 ವರ್ಷ ಆತ್ರಿ ಬೆಳವಡಿ ಪ್ರಾಧಿಕಾರ ಆಗ್ಲಿ ಅಂತೇಳಿ ಹೋರಾಟ ಮಾಡಕೈತೆ. ಪ್ರತಿಯೊಂದು ಸರ್ಕಾರ ಬಂದಾಗನು ಮಾಡ್ತೇವು, ಮನವಿ ಕೊಡ್ರಿ, ಅದನ್ನ ಮಾಡ್ರಿ ಇದನ್ನ ಮಾಡ್ರಿ ಅಂತ ಹೇಳ್ಕೊಂತನ ಬಂದಾರು. ಇಲ್ಲಿ ಮಠ ಆದ್ರೂ ಮಾನ್ಯ ಒಂದು ಉತ್ಸವದ ಪೂರ್ವಭಾವಿ ಸಭೆಗೆ ನಮ್ಮ DC ಅವರು, CO ಅವರು, ಎಲ್ಲಾ ಜಿಲ್ಲಾಧಿಕಾರಿಗಳು ಎಲ್ಲಾರು ಬಂದಿದ್ರು, ಶಾಸಕರು ಇದ್ರು. ಅವರು ಅದನ್ನ ಅಂತಾರ, ಮಾಡ್ತೇವು, ಹಂತದಾಗೈತಿ, ಚರ್ಚೆ ಹಂತದಾಗೈತಿ, ಅದಾತಿ ಇದಾತಿ. ಒಳ್ಳೆ ಸರ್ಕಾರದ ಅವಧಿ ಮುಗಿಯಾಕ ಬಂತ, ಇನ್ನುವರೆಗೆ ಇವ್ರಿಗೆ ಘೋಷಣೆ ಮಾಡಾಕ ಆಗದಂತ ಪರಿಸ್ಥಿತಿ ಏನಾಗೈತಿ? ಈಗ ಬಸವನ ಬಾಗೇವಾಡಿದು ಪ್ರಾಧಿಕಾರ ಮಾಡಿದ್ರ, ಈಗ ನಮ್ಮ ಹಿರಿಯರು ಹೇಳಿದಂಗ ಅದಕ್ಕ ಹೆಚ್ಚಿನ ಒತ್ತು ಇದ್ದಿರ್ಕಿಲ್ಲ, ಅದಕ್ಕೆ ಹೋರಾಟನೂ ಇದ್ದಿರ್ಕಿಲ್ಲ, ಆದ್ರೂ ಮಾಡಿದ್ರು. ಹಿಂದಿನ ಸರ್ಕಾರ ಇದ್ದಾಗ ನಮ್ಮ ಬೊಮ್ಮಾಯಿಯವರು ಅವ್ರಿಗೂ ನಾವು ಇದ್ರ ಹುಬ್ಳಿ ಒಳಗ ಮನವಿ ಕೊಟ್ಟಿವ, ಅವರು ಮಾಡ್ತೇವಂತಂದ್ರ ಅವರು ಹಂಗ ಹೋದ್ರ. ಹೊಳ್ಳಿ ಸಿದ್ದರಾಮಯ್ಯನವರು ಈಗ 2.5 ವರ್ಷ ಆತಿ, ನಾವು ಅವ್ರಿಗೆ ಬೆನ್ನ ಐತೆ, ಎಲ್ಲಾ ಅರ್ಜಿನೂ ಕೊಡ್ತೇವು, ಎಲ್ಲಾ ಮಾಡ್ತೇವು, ಏನು ಕೆಲಸ ಆಗುವಂತ. ಆ ಕಾರಣಕ್ಕಾಗಿ ನಮ್ಮ ಪ್ರಾಧಿಕಾರ ಆಗ್ಬೇಕು, ತಾಲೂಕು ಘೋಷಣೆ ಆಗ್ಬೇಕು.
ಈಗ ಒಟ್ಟಾರೆ ಬೆಳವಡಿ ಅಭಿವೃದ್ಧಿ ಪ್ರಾಧಿಕಾರ ಆಗ್ಬೇಕು.
ಒಳ್ಳೆ ಈಗ ಉತ್ಸವಕ್ಕೆ ನಮ್ಮ ಮುಖ್ಯಮಂತ್ರಿ ಅವರು ಕರೆಸಲೇಬೇಕು. ಆ ಉತ್ಸವದಲ್ಲಿ ಅವರು ಅಭಿವೃದ್ಧಿ ಮಲ್ಲಮ್ಮನ ಅಭಿವೃದ್ಧಿ ಪ್ರಾಧಿಕಾರದ್ದು ಘೋಷಣೆ ಮಾಡ್ಲೇಬೇಕು. ಇಲ್ಲಿಲ್ಲ ಅಂತ ನಾವು ಉಗ್ರವಾದಂತ ಹೋರಾಟವನ್ನು ಮಾಡ್ತೇವು. ಈ ಮುಖಾಂತರ ನಾವು ಮುಖ್ಯ.
ಸರ್ ನಮಸ್ತೆ, ಹೇಳಿ. ಈ ಕಡೆ ಭಾಗದ ನೀವು ಸಹ ಪ್ರಭಾವಿ ವ್ಯಕ್ತಿಗಳು, ಯಾಕೆ ಸರ್ ನಿಮ್ಮಂತ ಪ್ರಭಾವಿಗಳಿದ್ರು ಯಾಕೆ ಬೆಳವಡಿ ಮಲ್ಲಮ್ಮನ ಅಭಿವೃದ್ಧಿ ಪ್ರಾಧಿಕಾರ ನಿರ್ಲಕ್ಷ್ಯ?
ನಾನು 95ರಿಂದ 2000 ಇಸ್ವಿಯಲ್ಲಿ ಈ ಭಾಗದ ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ ಆಯ್ಕೆಯಾಗಿ ಕೆಲಸ ಮಾಡಿದ್ದೀನಿ. ಬೆಳವಡಿ ಮಲ್ಲಮ್ಮ ಇಡೀ ದೇಶಕ್ಕೆ ಮಹಿಳಾ ಸೈನ್ಯವನ್ನು ಕಟ್ಟಿರ್ತಕ್ಕಂಥ ಒಂದು ಮಹಾನ್ ಮಹಿಳೆ. ಇಲ್ಲಿ ಪ್ರಾಧಿಕಾರಗಳ ವಿಷಯ ಬಂದಾಗ ಕಿತ್ತೂರು ಚೆನ್ನಮ್ಮ ಪ್ರಾಧಿಕಾರ ರಚನೆ ಆಯಿತು. ಅದರಲ್ಲೇ ಸಹಿತ ಬೆಳವಡಿ ಮಲ್ಲಮ್ಮಂದು, ಸಂಗೊಳ್ಳಿ ರಾಯಣ್ಣಂದು, ಅಮಟೂರು ಬಾಳಪ್ಪಂದು ಎಲ್ಲ ಅದೇ ಪ್ರಾಧಿಕಾರದಲ್ಲಿ ಸೇರಿದ್ದು. ತದನಂತರದಲ್ಲಿ ಸಂಗೊಳ್ಳಿ ರಾಯಣ್ಣ ಪ್ರಾಧಿಕಾರ ಆಯಿತು, ತಪ್ಪಿಲ್ಲ, ಆಗಲಿ. ಆದರೆ ಒಂದು 16ನೇ ಶತಮಾನದಲ್ಲಿ ಈ ಭಾಗದಲ್ಲಿ ರಾಜ್ಯವನ್ನು ಆಳಿದಂಥ, ಅದು ಏನು ಮರಾಠರ ವಿರುದ್ಧ ಹೋರಾಟ ಮಾಡಿರ್ತಕ್ಕಂಥ, ಮಹಿಳಾ ಸೈನ್ಯವನ್ನು ಕಟ್ಟಿರ್ತಕ್ಕಂಥ ವೀರರಾಣಿ ಬೆಳವಡಿ ಮಲ್ಲಮ್ಮನ ಪ್ರಾಧಿಕಾರ ಆಗದೇ ಇರತಕ್ಕಂಥದ್ದು ಬಹಳ ಒಂದು ವಿಪರ್ಯಾಸವಾದಂಥ ವಿಷಯ. ಸಂಗೊಳ್ಳಿ ರಾಯಣ್ಣ ಪ್ರಾಧಿಕಾರ ಆಗತ್ತೆ, ಕಿತ್ತೂರು ಚೆನ್ನಮ್ಮ ಪ್ರಾಧಿಕಾರ ಆಗತ್ತೆ, ಆದ್ರೆ 16ನೇ ಶತಮಾನದಲ್ಲಿ ಈ ದೇಶವನ್ನು ಆಳಿರ್ತಕ್ಕಂಥ ವೀರ ಮಹಿಳೆಯ ಬಗ್ಗೆ ಒಂದು ಪ್ರಾಧಿಕಾರ ರಚನೆ ಆಗುದಿಲ್ಲ ಅಂತಂದ್ರೆ ಅದಕ್ಕೇನ್ರಿ ಬೇಕು? ಆ ಪ್ರಾಧಿಕಾರ ರಚನೆ ಆಗ್ಬೇಕಾದ್ರೆ ಮಾನ್ಯ ಜಿಲ್ಲಾಧಿಕಾರಿ ಹೇಳ್ತಾರೆ, ಅದರದೇ ಆದಂತ ಒಂದು ಅರ್ಹತೆಗಳು ಬೇಕು, ಅವುಗಳನ್ನು ಕಲೆ ಹಾಕೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ ಅಂತಕ್ಕಂಥ ವಿಷಯವನ್ನು ತಿಳಿಸಿದ್ರು. 16ನೇ ಶತಮಾನದಲ್ಲಿ ಈ ಭಾಗವನ್ನ ಉತ್ತರ Karnataka ದ ಸಂಪೂರ್ಣವಾದಂತ ಅಧಿಕಾರವನ್ನ ಆಳಿ ನಡೆಸಿದಂತ ವೀರ ಮಹಿಳೆ ಬೆಳವಡಿ ಮಲ್ಲಮ್ಮನ ಒಂದು ಇತಿಹಾಸ ಇದೆ ಇದರಲ್ಲಿ. ಈ ಒಂದು ಇತಿಹಾಸದ ಉಳಿವಿಗಾಗಿ ಪ್ರಾಧಿಕಾರ ರಚನೆ ಆಗಲೇಬೇಕು. ಇದಕ್ಕೆ ಸುಮ್ನೆ ಏನಾದ್ರು ಒಂದು ನೆವ ಹೇಳ್ಕೊಂತ ಹೋದ್ರೆ ಆಗುದಿಲ್ಲ. ಯಾಕಂತಂದ್ರ ಕಿತ್ತೂರು ಚೆನ್ನಮ್ಮ ಹೋಗ್ಲಿ, ಸಂಗೊಳ್ಳಿ ರಾಯಣ್ಣ ಪ್ರಾಧಿಕಾರ ಆಗಿದೆ ಅಂತಂದ್ರ ಬೆಳವಡಿ ಮಲ್ಲಮ್ಮನ ಪ್ರಾಧಿಕಾರ ಆಗದೆ ಉಳಿಯುವುದು ಇದೊಂದು ವಿಪರ್ಯಾಸದ ವಿಷಯ. ಒಂದು ರಾಜ್ಯ ಮನೆತನದ ವೀರ ಮಹಿಳೆ ಆಕಿ, ದೇಶಕ್ಕೆ ಮಹಿಳಾ ಸೈನ್ಯವನ್ನ ಪ್ರಥಮವಾಗಿ ಕಟ್ಟಿ ಇಲ್ಲಿ ಒಂದು ಹೋರಾಟ ಮಾಡಿದಂತ ಒಂದು ಮಹಿಳೆಯವರು, ಈ ದೇಶದ ಉಳಿವಿಗಾಗಿ, ಹಿಂದುತ್ವದ ಉಳಿವಿಗಾಗಿ ಹೋರಾಟ ಮಾಡಿದಂತ ಮಹಿಳೆಯವರು. ಅವರ ಸಲುವಾಗಿ ಈಗ ಇಲ್ಲಿ ಪ್ರಾಧಿಕಾರ ರಚನೆ ಆಗ್ಲಿಲ್ಲ ಅಂತಂದ್ರೆ ನಾವು ಈ ಭಾಗದ
ಸುಮಾರು 2013-14ರಲ್ಲಿ ಇವರು ಒಂದ್ ರೀತಿ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕಿಂತ ಮುಂಚೆನೆ ಬೆಳವಡಿ ಮಲ್ಲಮ್ಮನ ಅಭಿವೃದ್ಧಿ ಪ್ರಾಧಿಕಾರ ಸಾಕಷ್ಟು ಒಂದ್ ರೀತಿ ಅರ್ಹತೆ ಇದೆ ಬೆಳವಡಿ ಮಲ್ಲಮ್ಮನ ಅಭಿವೃದ್ಧಿ ಪ್ರಾಧಿಕಾರ ಮಾಡ್ಲಿಕ್ಕೆ, ಮತ್ತೆ ಬೆಳವಡಿ ಉತ್ಸವ ಮಾಡ್ತಾರೆ. ಆದ್ರೆ ಸರ್ಕಾರ ಮತ್ತೆ ಜನಪ್ರತಿನಿಧಿಗಳು ಅದ್ ಯಾಕೋ ಏನೋ ಗೊತ್ತಾಗ್ತಾ ಇಲ್ಲ, ಈ ಒಂದು ಬೆಳವಡಿ ಮಲ್ಲಮ್ಮನ ಅಭಿವೃದ್ಧಿ ಪ್ರಾಧಿಕಾರ ಮಾಡ್ಲಿಕ್ಕೆ ಎಲ್ಲ ಒಂದ್ ಕಡೆ ತುಂಬಾ ನಿರ್ಲಕ್ಷ್ಯ ವಹಿಸ್ತಾವ್ರೆ ಅಂತ ಹೇಳ್ಬಿಟ್ಟು ಹೇಳ್ತಾವ್ರೆ. ವಿಶೇಷವಾಗಿ ನಾನ್ ಕೇಳೋದಿಷ್ಟೇ ಜನಪ್ರತಿನಿಧಿಗಳಿಗೆ ಮತ್ತೆ ಸಚಿವರಿಗೆ, ಮಾನ್ಯ ಜನಪ್ರತಿನಿಧಿಗಳಿಗೆ ಮತ್ತೆ ಈ ಕಡೆ ಭಾಗದ ಇತಿಹಾಸ ತಜ್ಞರು ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಎಲ್ಲಾ ಪಕ್ಷಗಳ ಜನಪ್ರತಿನಿಧಿಗಳು ಬರೇ ನಿಮ್ಮ ವೋಟ್ ಬ್ಯಾಂಕ್ ಮಾತ್ರ ಇದನ್ನ ಸೀಮಿತ ಮಾಡ್ಕೊಂಡ್ರ ಬೆಳವಡಿ ಭಾಗದ ಒಂದ್ ರೀತಿ ಜನತೆ ಮತ್ತೆ ಈ ಕಡೆ ಭಾಗದ ಇತಿಹಾಸವನ್ನ ಆಯ್ತಾ? ಯಾಕೆ ಬೆಳವಡಿ ಮಲ್ಲಮ್ಮನ ಅಭಿವೃದ್ಧಿ ಪ್ರಾಧಿಕಾರ ಮಾಡಿಲ್ಲ? ಜೊತೆಗೆ ಎಂತೆಂತವೋ ನೀವು ಸಣ್ಣ ಅರ್ಹತೆ ಇಲ್ದಿದ್ರು ಸಹ ತಾಲೂಕು ಮಾಡ್ಬಿಟ್ಟು ಘೋಷಣೆ ಮಾಡ್ಬಿಟ್ರಿ, ಓಕೆ, ಸಂತೋಷ, ಅವು ಮಾಡ್ಲಿ. ಆದರೆ ನಿಜವಾದ ಅರ್ಹತೆ ಇದೆ. ಬೆಳವಡಿ ಅಂತಕ್ಕಂಥದ್ದು ಸಾಕಷ್ಟು ಐತಿಹಾಸಿಕ ಹಿನ್ನೆಲೆ ಇದೆ, ಆಯ್ತಾ? ಆದಾಗ್ಯೂ ಸಹ ಇಲ್ಲಿ ಬೆಳವಡಿ ತಾಲೂಕು ಯಾಕೆ ಘೋಷಣೆ ಮಾಡಬಾರ್ದು ನೀವು? ಬೆಳವಡಿ ಪ್ರತ್ಯೇಕ ತಾಲೂಕು ಯಾಕೆ ಘೋಷಣೆ ಮಾಡಬಾರ್ದು ಅಂತಕ್ಕಂಥದ್ದು ನನ್ನ ಒಂದ್ ರೀತಿ ಪ್ರಶ್ನೆ. ಈಗ ಆಲ್ರೆಡಿ ನಾನು ಮಾತಾಡಿದೆ, ಶಾಸಕರು ಮಾತಾಡ್ದೆ, ಮತ್ತೆ ಮಾಜಿ ಶಾಸಕರು ಮಾತಾಡ್ದೆ, ಎಲ್ಲರೂ ಮಾತಾಡ್ದೆ, ಅವ್ರವ್ರ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಎಲ್ಲರೂ ಸಹ ನಾನ್ ಸಪೋರ್ಟ್ ಮಾಡ್ತೀನಿ, ನಾನ್ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರಿ, ಸಂತೋಷ. ಆದರೆ ಬದ್ಧತೆಯಿಂದ ನೀವು ಸರ್ಕಾರದ ಬಗ್ಗೆ ಯಾಕೆ ಇದ್ ಮಾಡ್ತಾ ಇಲ್ಲ? ಈಗ ಏನು ಬಸವನ ಬಾಗೇವಾಡಿ ಅಭಿವೃದ್ಧಿ ಪ್ರಾಧಿಕಾರದ ಹೋರಾಟ ಇರ್ಲಿಲ್ಲ ರೀ. ಏಕಾಏಕಿ ಒಂದ್ ವರ್ಷದಲ್ಲಿ ಯಾವ ರೀತಿ ಆಯ್ತು ಬಸವನ ಬಾಗೇವಾಡಿ ಏನು ಅಭಿವೃದ್ಧಿ ಪ್ರಾಧಿಕಾರ? ಈ ಒಂದೇ ವರ್ಷದಲ್ಲಿ ಆಗಿದೆ. ಆದರೆ 12 ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡ್ತಾವ್ರೆ, ಹೋರಾಟಗಳನ್ನ ಜೀವಂತವಾಗಿ ಇಟ್ಟಿದ್ದಾರೆ.
ಬೆಳವಡಿ ಮಲ್ಲಮ್ಮನ ಅಭಿವೃದ್ಧಿ ಪ್ರಾಧಿಕಾರ ಮಾಡಬೇಕು ಅಂತ ಹೇಳ್ಬಿಟ್ಟು, ಆದ್ರೆ ಅದಕ್ಕೆ ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಲ್ಲ, ಯಾಕೆ ಬೆಳವಡಿ ಮಲ್ಲಮ್ಮನ ಬಗ್ಗೆ ಯಾಕೆ ನಿಮ್ಗೆ ನಿರ್ಲಕ್ಷ್ಯ? ಹಾಗಾಗಿ ದಯವಿಟ್ಟು ಈಗ ಬರ್ತಕ್ಕಂಥ ಬಜೆಟ್ ಬರ್ತಾ ಇದೆ, ದಯವಿಟ್ಟು ಇನ್ನು ಕಾಲಾವಕಾಶ ಕೇಳಿದರೆ ದಯವಿಟ್ಟು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ಎಲ್ಲಾರ್ದು ಇಲಾಖೆಗಳ ಪ್ರತಿವಾರು ಮಾಹಿತಿ ತಗೋತಾವ್ರೆ, ಅದಕ್ಕೆ ಸೇರಿಸ್ಬೇಕು. ಮತ್ತೆ ಈಗೇನು ಬೆಳವಡಿ ಮಲ್ಲಮ್ಮ ಉತ್ಸವ ನಡೀತೈತಲ್ಲ, ಅದೇ ಸಂದರ್ಭದಲ್ಲಿ ಬೆಳವಡಿ ಮಲ್ಲಮ್ಮನ ಅಭಿವೃದ್ಧಿ ಪ್ರಾಧಿಕಾರ ಘೋಷಣೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ. ಮತ್ತೆ ಬೆಳವಡಿ ತಾಲೂಕನ್ನ ಘೋಷಣೆ ಮಾಡ್ಬೇಕು. ಯಾಕಪ್ಪ ಅಂತಂದ್ರೆ ಈ ಕಡೆ ಭಾಗದ ಸಾಕಷ್ಟು ಹಳ್ಳಿಗಳು ಬರ್ತವೆ, ಸಾಕಷ್ಟು ಜನ ದೂರಕ್ಕೆ ಹೋಗ್ಬೇಕು ಅಲ್ಗೆ ಎಲ್ಗೆ ಬೈಲಹೊಂಗಲಕ್ಕೆ. ಹಾಗಾಗಿ ದಯವಿಟ್ಟು ಬೆಳವಡಿ ಅನ್ನ ವಿಶೇಷ ಪ್ರಕರಣ ಅಂತ ಮನ್ನಿಸಿ ಪ್ರತ್ಯೇಕ ತಾಲೂಕು ಮಾಡ್ಬೇಕು ಅಂತ ಹೇಳ್ಬಿಟ್ಟು ಈ ಕಡೆ ಭಾಗದ ಜನತೆ ಪರವಾಗಿ ಒಬ್ಬ ಪತ್ರಕರ್ತನಾಗಿ ನಾನು ಮನವಿ ಮಾಡ್ಕೊಳ್ತೇನೆ. ನಮಸ್ಕಾರ, thank you.
ಇನ್ನು ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಈ ಬೆಳವಡಿ ಮಲ್ಲಮ್ಮನ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಹಾಗೂ ಪ್ರತ್ಯೇಕ ಬೆಳವಡಿ ತಾಲೂಕು ರಚನೆ ಬಗ್ಗೆ ಹಾಲಿ ಬೈಲಹೊಂಗಲ ಕ್ಷೇತ್ರದ ಶಾಸಕ ಮಹಂತೇಶ್ ಕೌಜಲಗಿ, ಮಾಜಿ ಶಾಸಕ ಜಗದೀಶ್ ಮೆಟಗುಡ್ಡ, ಮಾಜಿ ಶಾಸಕ ವಿಶ್ವನಾಥ್ ಪಾಟೀಲ್ ಅವರ ಗಮನಕ್ಕೆ ತೆಗೆದುಕೊಂಡು ಬಂದು ಅಭಿಪ್ರಾಯ ಸಂಗ್ರಹ ಮಾಡಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ಇಲ್ಲಿ ಒಂದು ಬೆಳವಡಿ ಅಭಿವೃದ್ಧಿ ಪ್ರಾಧಿಕಾರ ಆಗಬೇಕು ಅಂತ ಹೇಳ್ಬಿಟ್ಟು ಒಂದು ಮೊದಲಿಂದನೂ ಒತ್ತಾಯ ಇದೆ. ಇವತ್ತು ಒಂದು ಸಾಂಕೇತಿಕ ಪ್ರತಿಭಟನೆ ಮಾಡ್ತಾವ್ರೆ.
ಹಾಂ.
ಇನ್ನೊಂದ್ ಕಡೆ ಬೆಳವಡಿ ಪ್ರತ್ಯೇಕ ತಾಲೂಕು ಆಗಬೇಕು ಅಂತ ಹೇಳ್ಬಿಟ್ಟು ಅವರ ಕೂಗಿದೆ. ಹಾಗಾಗಿ ತಾವು ಸಹ ಈ ಕಡೆ ಭಾಗದಲ್ಲಿ ಒಳ್ಳೆ ಒಳ್ಳೆ ಕೆಲಸ ಮಾಡಿದವರು, ನಿಮ್ಮ ಅಭಿಪ್ರಾಯ ಹೆಂಗೆ ಸರ್ ಇದಕ್ಕೆ?
ಪ್ರಾಧಿಕಾರ ಮಾಡ್ಬೇಕಂತ ಭಾಳ ದಿವಸದಿಂದ ಒಂದು ಬೇಡಿಕೆ ಇದೆ.
ಹಾಂ,
ಮಾಡಿದ್ರೆ ಒಳ್ಳೇದು ಅದು.
ಇದು ಬೆಳವಡಿ ತಾಲೂಕು ಆಗೋದಕ್ಕೆ ಸರ್ ನಿಮ್ಮ ಅಭಿಪ್ರಾಯ ಹೆಂಗೆ ಸರ್?
ಬೆಳವಡಿ ತಾಲೂಕು ಆಗೋದಕ್ಕೆ ಅದು ಏನು ಸರ್ಕಾರದ ವಿಚಾರ ಅದು.
ಹಾಂ
ಅದಕ್ಕೆಲ್ಲ ಇದನ್ನು ಉಳ್ಕಿದ್ದೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಕೊಡ್ಬೇಕಾಗ್ತದೆ.
ಹಾಂ ಸರ್.
ಆದರೆ ನಮ್ದೇನು ಅಭ್ಯಂತರ ಇಲ್ಲ.
ಈಗ ಇವರು ಅಭಿವೃದ್ಧಿ ಪ್ರಾಧಿಕಾರ ಮಾಡೋದಕ್ಕೆ ಇಲ್ಲಿ ಒಂದು ಅನಿರ್ದಿಷ್ಟಾವಧಿ ಸತ್ಯಾಗ್ರಹ ಕೊಡ್ತಾರಂತೆ, ಹಾಗಾಗಿ ನಿಮ್ಮ ಬೆಂಬಲ ಇರುತ್ತಲ್ಲ ಸರ್ ಇದಕ್ಕೆ?
ಹಾಂ, ಇರುತ್ತೆ.
ಓಕೆ ಸರ್, ಓಕೆ, ಅದಕ್ಕೋಸ್ಕರ ತಗೊಂಡೆ ಸರ್ ನಿಮ್ಮ ಅಭಿಪ್ರಾಯ. ಅಂತ ಹೇಳ್ಬಿಟ್ಟು ಹೋರಾಟ ನಡೀತಾ ಇದೆ.
ಹ್ಞೂ ರೀ.
12 ವರ್ಷದಿಂದ ಹೋರಾಟ ಮಾಡ್ತಾ ಇದ್ವಿ. ಈಗ ಬಸವನ ಬಾಗೇವಾಡಿ ಅಭಿವೃದ್ಧಿ ಪ್ರಾಧಿಕಾರ ಶಾರ್ಟ್ ಟೈಮ್ಗೆ ಆಗಿದೆ, ಬಟ್ ನಮ್ದು ಇನ್ನೂ ಆಗಿಲ್ಲ ಅಂತ ಹೇಳ್ಬಿಟ್ಟು ಅವ್ರದ್ದು ಕೂಗಿದೆ ಸರ್ ಜನಗಳ್ದು.
ಹ್ಞೂ. ಹೌದು ಹೌದು ರೀ, ಎಷ್ಟು ವರ್ಷ ಆತು ರೀ ಮಾಡಕ್ಕೆ ಹೇಳಾಕತ್ತದ ಆಗವತ್ತದು.
ಹಾಂ,
MLA ಅದಕ್ಕೆ ಲಕ್ಷ್ಯ ಇಲ್ಲ, ಏನು ಮಾಡೋದು?
ಹೌದಾ ಸರ್?
ಹ್ಞೂ.
ಹಾಂ ಸರ್, ಹಾಂ ಸರ್. ಹಾಗಾಗಿ ಮತ್ತೆ ಇನ್ನೊಂದು ಬೆಳವಡಿ ತಾಲೂಕು ಆಗೋದಕ್ಕೆ ನಿಮ್ಮ ಅಭಿಪ್ರಾಯ ಹೆಂಗೆ ಸರ್? ಇವ್ರು ಪ್ರತ್ಯೇಕ ತಾಲೂಕು ಆಗಬೇಕು ಬೆಳವಡಿ ಅಂತ ಹೇಳ್ಬಿಟ್ಟು ಒಂದು ಅಭಿಪ್ರಾಯ.
ಬೆಳವಡಿ ತಾಲೂಕು ಆಗ್ಬೇಕಂತ ನಮ್ದು ಹೋರಾಟ ಐತೆ ಐತ್ರಿ. ಅದು ಏನಾಗೈತಿ ಈಗ ನೆಕ್ಸ್ಟ್ ಮಾಡೋರ್ದಾರಲ್ಲ ಹೆಂಗೆ ಇದ್ರು ಈಗ ನೆಕ್ಸ್ಟ್ ಇವು ಜಿಲ್ಲಾ ವಿಭಜನೆ ಗಿಭಜನೆ ಅದು ಅಂದ್ರೆ ಅದ್ರೊಳಗೆ ತಾಲೂಕು ಎಕ್ಸ್ಟ್ರಾ ಆಗತ್ತೆ.
ಹಾಂ ರೀ, ಹಾಂ ರೀ,
ಅದ್ರೊಳಗೆ ನಾವು ಆ ಟೈಮ್ ಈಗ ಸುಮ್ಮನೆ ಹೇಳಿ ಉಪಯೋಗ ಇಲ್ಲ ರೀ ಅದು ಮಾಡಿ ಈಗ ಮಾಡೋದಿಲ್ಲ ಅವ್ರು.
ಹಾಂ ಸರ್,
ಮೊದಲು ಜಿಲ್ಲಾ ವಿಭಜನೆ ಆಗ್ಬೇಕಲ್ಲ ನಮ್ದು.
ಹಾಂ ಸರ್, ಹಾಂ ಸರ್.
ಈಗ ಜಿಲ್ಲಾ ಬೈಲಹೊಂಗಲ ಜಿಲ್ಲಾ ಆದಾಗ ಮುಂದಿನ ಸುದ್ದಿ ಅದೆಲ್ಲ.
ಈಗ ಒಟ್ಟಾರೆ ಏನಪ್ಪ ಅಂತಂದರೆ ಇವ್ರ ಹೋರಾಟಕ್ಕೆ ನೀವು ಸಂಪೂರ್ಣ ಕೈ ಜೋಡಿಸ್ತೀರ?
100% ನಮ್ದು ಸರ್ ಅದು. ಯಾಕಂದ್ರೆ ನಾವು ಮೊದಲು ಹೋರಾಟ ಮಾಡಿದವ್ರು ನಾವಲ್ಲ. ನಾ MLA ಇದ್ದಾಗ ಏನಾಯ್ತು ಆ್ಯಕ್ಚುಲಿ ಅದನ್ನು ಪ್ರಾಧಿಕಾರ ಬೆಳವಡಿ ಮಲ್ಲಮ್ಮ ಪ್ರಾಧಿಕಾರ ಮಾಡ್ಬೇಕಂತೇಳಿ CM ಇವರೇ ಇದ್ರು, ಸಿದ್ದರಾಮಯ್ಯ ಇದ್ರು ಅವಾಗೂ.
ಹಾಂ ಸರ್, ಹಾಂ ಸರ್,
ಅವಾಗ ನಾವು ಲೆಟ್ರು ಕೊಟ್ಟಿವಿ, ಎಲ್ಲ ಕೊಟ್ಟಿವಿ. ಅವಾಗ ಏನಂದ್ರಂದ್ರೆ ಜಿಲ್ಲಾಗ ಒಂದೇ ನಾವು ಅಭಿವೃದ್ಧಿ ಪ್ರಾಧಿಕಾರ ಮಾಡ್ತೀವಿ, ಅದರೊಳಗೆ ನಿಮ್ದು ಹಾಕ್ತೀವಿ ಅಂತೇಳಿ ಬೆಳವಡಿನೂ ಕಿತ್ತೂರು ಪ್ರಾಧಿಕಾರದಾಗ ಸೇರಿಸಿರು ಅವಾಗ.
ಹಾಂ ಸರ್. ಇಲ್ಲ, ಬೊಮ್ಮಾಯಿ ಅವರು ಇದ್ದಾಗ ಏನೋ ಇದು ಮಾಡಿದಾರಂತೆ ಸರ್ ಇವರು.
ಇಲ್ಲ, ಆಮ್ಯಾಗೆಲ್ಲ ಪ್ರತಿ ಯಾವ ಮಿನಿಸ್ಟರ್ ಎಲ್ಲ ಕೊಟ್ಟಿರ್ತೀವಿ ಆಮತ್ ಬೇರೆ. ಆದ್ರೆ ಆಮ್ಯಾಗ ಏನು ಮಾಡ್ರಿ ಅವರು, ಸಿದ್ದರಾಮಯ್ಯ ಅವರು ಮೊದಲು ನಮಗೆ ಹೇಳಿದಂಗೆ ಒಂದು ಜಿಲ್ಲಾಕ್ಕೆ ಒಂದೇ ಪ್ರಾಧಿಕಾರ ಅಂತ ಹೇಳಿದವರು, ಮತ್ತು ತಾವು ತಾವು ಏನು ಮಾಡ್ರು, ಸಂಗೊಳ್ಳಿ ರಾಯಣ್ಣ ಪ್ರಾಧಿಕಾರ ಒಂದು ಮತ್ತೆ ಮಾಡಿಬಿಟ್ರು ಆಗ ಲಾಸ್ಟ್ ಮೂಮೆಂಟ್ ಒಳಗೆ.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಕರೆ ಬೆಳವಡಿ ಮಲ್ಲಮ್ಮಂದು ಮಾಡಲಿಲ್ಲ. ನಮ್ದು ಗೌರ್ಮೆಂಟ್ ಇಲ್ಲ ಅಂದ ಕೂಡಲೇ ಮತ್ತೆ ನಮ್ಗೆ ಹೆಚ್ಚು ಪ್ರೆಷರ್ ಮಾಡೋಕ್ಕಾಗಲಿಲ್ಲ.
ಹ್ಞೂ
ಈಗ ಅಟ್ಲೀಸ್ಟ್ ಇವ್ರು ಗೌರ್ಮೆಂಟ್ ಇವ್ರದೈತಿ, MLA ಅದಾರ, ಇವ್ರು ಮಾಡ್ರೆ ಆಗ್ತೈತಿ, ಇವ್ರು ಮಾಡಾಕ್ತೇ ಇರಲ್ಲ.
ಅವ್ರು ಅವರು ಮಾಡ್ತೀನಿ, ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ ಸರ್.
ಏನು ಪ್ರಯತ್ನ ರೀ, ಎಲ್ಲ ಬೇರೆ ಕಡೆ ಮಾಡ್ತಾರೆ, ಇವ್ರು ಏನು ಪ್ರಯತ್ನ ಹೋಗಿ ಕುಂಡಿರ್ಬೇಕ್ರಿ, ಇಲ್ಲಾಂದ್ರೆ ಆಗ್ತೈತಿ. ತುಂಬ ಪ್ರಯತ್ನ ಕೂತವ್ರು ಆಗೋದಿಲ್ಲ ಅದ.
ಹಾಂ
ಇವರು MLA ಇದ್ದವ್ರಿಗೆ ಅದಕ್ಕೆ ಇದು ಬೇಕು, ಮಾಡ್ಬೇಕು ಅನ್ನುವಂಥ ಒಂದು ಮನುಷ್ಯನೊಳಗಿದ್ರೆ ಆಗ್ತೈತಿ.
ಹ್ಞೂ ಸರ್.
ಇಲ್ಲ ಸುಮ್ಮನೆ ಎಲೆಕ್ಷನ್ ಚಲೋ ಹೇರ್ ಕೆಲಸ ಆಗೋಲ್ಲ.
ಹಾಂ ಸರ್. ಆಯ್ತು ಸರ್, ಆಯ್ತು ಸರ್, ಓಕೆ ಸರ್.
ಹ್ಞೂ ರೀ, ಹ್ಞೂ ರೀ, ಓಕೆ, thanks.
ಬನ್ನಿ ಸರ್.
ಹಾಂ ಹೇಳಿರಿ.
ಸರ್, ಬಸವರಾಜ್ ಸರ್ ಮಾತಾಡ್ತಾರೆ, ಪತ್ರಕರ್ತರು ಸರ್.
ಹಾಂ ಹೇಳಿರಿ.
ಸರ್, ಇಲ್ಲಿ ಬೆಳವಡಿಲಿ ಒಂದು ರೀತಿ ಅಭಿವೃದ್ಧಿ ಪ್ರಾಧಿಕಾರ ಆಗಬೇಕು ಅಂತ ಹೇಳ್ಬಿಟ್ಟು ಒಂದು ಅನಿರ್ದಿಷ್ಟಾವಧಿ ಸತ್ಯಾಗ್ರಹ ಕೂಡ ಕೂತವ್ರೆ
ಎಲ್ಲಿ?
ಇಲ್ಲಿ ಬೆಳವಡಿಲಿ ಸರ್.
ಹ್ಞೂ.
ಹಾಗಾಗಿ ಈಗ ಅದು ನೀವು ಎಲ್ಲ ಚುಕ್ಕೆ ಪ್ರಶ್ನೆ ಎಲ್ಲ ಹಾಕಿದ್ದೀರಂತೆ ಸರ್. ಹಾಗಾಗಿ ಇದು ಅಭಿಪ್ರಾಯ ಹೆಂಗೆ ಸರ್ ಇದು?
ಪ್ರಯತ್ನ ಮಾಡಿದ್ದೀವಿ, ಯಾರು ಅದಕ್ಕೆ ಮಾಡಬಾರ್ದು ಅನ್ನೋದು ಯಾರ್ದು ಅಭಿಪ್ರಾಯ ಇಲ್ಲೇ ಇಲ್ಲ.
ಹಾಂ sir.
It's take time. Government report ಕಳ್ಸಿದ್ದಾರೆ. ಈಗ ಆಲ್ರೆಡಿ AC ಕಡೆಯಿಂದ ರಿಪೋರ್ಟ್ ಹೋಗಿದೆ, AC DC ಕಡೆಯಿಂದ.
ಹಾಂ ಸರ್. ಹಾಂ sir.
Government will take decision.
ಅಲ್ಲ, ಅವ್ರೇನು ಹೇಳ್ತಾವ್ರೆ, 12 ವರ್ಷದಿಂದ ಇದು ಹೋರಾಟ ಮಾಡ್ತಾ ಇದ್ವಿ, ಈಗ ಬಸವನ ಬಾಗೇವಾಡಿ ಅಭಿವೃದ್ಧಿ ಪ್ರಾಧಿಕಾರ ಆಗಿದೆ.
ಅವ್ರು ಅಲ್ಲ ನೋಡಿ, ನನಗೆ ಗೊತ್ತಿಲ್ಲ, ಅದು ನನಗೆ ಗೊತ್ತಿಲ್ಲ. ಅಲ್ಲ ಅಲ್ಲ ನೋಡಿರಿ, ನನಗೆ ಅದು ಗೊತ್ತಿಲ್ಲ.
ಹಾಂ ಸರ್, ಅಭಿವೃದ್ಧಿ ಪ್ರಾಧಿಕಾರ ಆಗಿದೆ ಬಸವನ.
ನಂದು ಉಳಿದ ವರ್ಷ ಬೆಳವಡಿ ಅಧಿಕ ಅಭಿವೃದ್ಧಿ ಪ್ರಾಧಿಕಾರ ಆಗಬೇಕು, ಅದಕ್ಕೆ ನಾ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದೀವಿ, ಮಾಡ್ತೀವಿ ಅಷ್ಟೇ.
ಹಾಂ ಹಾಂ ಸರ್. ಮತ್ತು ಪ್ರತ್ಯೇಕ ತಾಲೂಕು ಆಗಬೇಕು ಬೆಳವಡಿ ಅಂತ ಕೂಗಿದೆ ಸರ್ ಇಲ್ಲಿ.
ಅದು ನನಗೆ ಗೊತ್ತಿಲ್ಲ ರೀ.
ಹಾಂ ಸರ್.
ಅದು ನಾನು ನೀವು ಈಗ first time I am hearing that one.
ಹಾಂ ಸರ್. ಹಾಗಾಗಿ ಇದಕ್ಕೆ ನಿಮ್ಮ ಅಭಿಪ್ರಾಯ ಹೆಂಗೆ ಸರ್, ಪ್ರತ್ಯೇಕ ತಾಲೂಕು ಆಗೋದಕ್ಕೆ ಬೆಳವಡಿ?
ಅಂದ್ರೆ ನಾ ಯಾಕೆ ವಿರೋಧ ಮಾಡಲಿ ರೀ? ಅವ್ರು ಮಾಡ್ತಾರಂದ್ರೆ ಹೊಸ ತಾಲೂಕು ಮಾಡೋ ಮುಂದೆ ಅವರು ಪ್ರಸ್ತಾವನೆ ಕೊಟ್ಟರೆ ಮಾಡಿ ಕೊಡ್ತೀನಿ ಅಂತ ಎಲ್ಲರಿಗೂ.
ಹಾಂ ಸರ್. ಹೌದು ಸರ್. ಒಟ್ಟು.
ಇನ್ನಾದ್ರೂ ಈ ಬೆಳವಡಿಗೆ ಪ್ರತ್ಯೇಕ ತಾಲೂಕು ರಚನೆ ಹಾಗೂ ಪ್ರಾಧಿಕಾರ ರಚನೆಯಾಗುತ್ತಾ ಕಾದು ನೋಡಬೇಕಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV 24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV 24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.